ನರೇಂದ್ರ ಮೋದಿ ಅವರು ರಷ್ಯಾ ಯುಕ್ರೇನ್ ವಾರ್ ಎಂದ್ರಸ್ಬಿಡ್ತಾರೆ ಟಿವಿ ಆಗಿ ನೋಡ್ಬೇಕು ಅದೊಂದು ಅಡ್ವರ್ಟೈಸ್ಮೆಂಟ್ ಇದೆ ಪಾಪ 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 ಮೋದಿಜಿನೇ ಪಾಪ ನೀವು ನೋಡಿದ್ರಿ ಪಾಪ ಪಾಪ ನರೇಂದ್ರ ಮೋದಿ ವಾರ್ ಪಾಪ ಮೋದಿಜಿ ಬಸ್ಕರೋಜಿ ಝೂಟ್ ಮತ್ತು ಬೋಲೋ ಮೋದಿಜಿ ನಾಲ್ಕು ಐದು ಟ್ರಿಲಿಯನ್ ಡಾಲರ್ ಎಕನಾಮಿ ಫಿಫ್ತ್ ಲಾರ್ಜೆಸ್ಟ್ ಎಕನಾಮಿ ಅಂತ ಹೇಳ್ತಾರೆ ಸ್ವಾಮಿ ನೂರ ನಲ್ವತ್ತು ಕೋಟಿ ಜನಸಂಖ್ಯೆಗೆ ನೀವಿರಂತ ನಾಲ್ಕು ಟ್ರಿಲಿಯನ್ ಡಾಲರ್ ಎಕಾನಮಿ ನೋಡಿದ್ರೆ ನಾವು ಪರ್ ಕ್ಯಾಪಿಟಲ್ ಇನ್ಕಮ್ ನಲ್ಲಿ ಪ್ರಪಂಚದಲ್ಲಿ ನೂರ ಇಪ್ಪತ್ತೈದನೇ ಸ್ಥಾನದಾಗ ಇದ್ದೀವಿ ಹಣವನ್ನು ಸುಮಾರು ಹದಿನೈದು ಲಕ್ಷ ರೂಪಾಯಿ ಎಲ್ಲರ ಅಕೌಂಟ್ ಗೆ ಕೊಡ್ತೀವಿ ಅಂತ ಹೇಳಿರ್ತಕ್ಕಂಥ ನರೇಂದ್ರ ಮೋದಿ ಅವರು ಇರೋದು ಮಾತನಾಡಿದ ನಾವು ಹೇಳಿದ್ವಿ ಹದಿನೈದು ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಬಿಜೆಪಿ ಮುಖಂಡರುಗಳು ನಮ್ಮ ಹಳ್ಳಿಗಳಿಗೆ ಬಂದ್ರೆ ಪಾಸ್ಬುಕ್ ಕೈಗಿಡ್ಕೊಂಡ್ರಿ ಏನ್ ಹುಡುಗ ಪಾಸ್ಬುಕ್ ಕೈಗಿಡ್ಕೊಂಡ್ರಿ ಸಾರ್ ಇಲ್ಲಿ ನೋಡಿ ನಮ್ಮ ಪಾಸ್ಬುಕ್ ನಮ್ಮ ಕೈಯಲ್ಲಿದೆ ಪ್ರಧಾನಮಂತ್ರಿ ಅವರು ವಾಗ್ದಾನ ಮಾಡಿದ್ರು ನಮ್ಮ ಅಕೌಂಟ್ ಹದಿನೈದು ಸೂಪಾಯಿ ಹಾಕಿ ನೀವು ಕೇಳಿ ಇಲ್ಲದ್ರೆ ನಿಮಗೆ ದಿನ ಬೆಳಗ್ಗೆ ನೇರೋ ಸಾಹೇಬ್ರನ್ನ ಬೈತಾರೆ ಹಗಲಾಗ್ಲೇ ಹೇಳ್ತಾರೆ ಇದು ದೇಶ ಹೊಡಿಲಿಕ್ಕೆ ಕಾರಣ ಈ ದೇಶ ಹೊಡಿಲಿಕ್ಕೆ ಕಾರಣ ನೆಹರೂ ಅವ್ರಂತ ಇಪ್ಪತ್ನಾಲ್ಕು ತಾಸು ಹೇಳ್ತಾರೆ ಗಾಂಧೀಜಿ ಅವ್ರನ್ನ ಬೈತಾರೆ ದಯವಿಟ್ಟು ಗಮನಕ್ಕೆ ಇರಬೇಕು ಪ್ರತಿಯೊಬ್ಬ ಮುಸಲ್ಮಾನ ಇಲ್ಲಿ ಉಳಿದಿರ್ತಕ್ಕಂಥದ್ದು ಈ ದೇಶವನ್ನ ಬೈ ಚಾಯ್ ಆಗಿ ತೋಂಡು ಈ ಸಂದರ್ಭ ಜನರಲ್ ಸೆಕ್ರೆಟರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸೋತೋಗಿರ್ತಾರೆ ಇಲ್ಲಿರ್ತಕ್ಕಂಥ ಮುಸ್ಲಿಂ ಬಾಂಧವರಿಗೆ ನೀವು ದಯವಿಟ್ಟು ಕೇಸ್ ಕೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮರು ರಾಜಕೀಯ ಜೀವನ ಕಾನ್ಸ್ಟಿಟ್ಯೂಟ್ ಅಸೆಂಬ್ಲಿಗೆ ಬರಲಿಕ್ಕೆ ಮುಸ್ಲಿಂ ಸಮಾಜದ ದೊಡ್ಡ ಪಾತ್ರ ಈ ಸಂದರ್ಭ ಕೇಳಿಕೆಚ್ಚ ಬಯಸ್ತೀನಿ ನಿಮಗೆ ಪದೇ ಪದೇ ಹೇಳ್ತಾ ಇದ್ದಾರೆ ನಮ್ಮ ಸ್ನೇಹಿತರುಗಳು ಹೇಳ್ತಾರೆ ಬ್ಯಾಡಿದ್ರೆ ಪಾಕಿಸ್ತಾನ ಹೋಗ್ಬಿಡ್ಲಿ ಮುಸ್ಲಿಂ ಸಮಾಜದವರು ಬ್ಯಾಡಿದ್ರೆ ಪಾಕಿಸ್ತಾನಿಗೆ ಹೋಗ್ಬಿಡ್ಲಿ ಪಾಕಿಸ್ತಾನಿಗೆ ಹೋಗ್ಬಿಡ್ಲಿ ಅಂತ ಹಗಲಾಲ್ ಹೇಳ್ತಾರೆ ದಯವಿಟ್ಟು ಕೇಳಿಸ್ಕೊಳ್ಳಿ ಇದು ಯಾವತ್ತು ವಿಭಜನೆ ಆಯಿತು ದಿನ ಬೆಳಗ್ಗೆ ನೇರು ಸೈಬರ್ನ ಬೈತಾರೆ ಅಗ್ಲಾಗ್ಲೂ ಹೇಳ್ತಾರೆ ಇದು ದೇಶ ಹೊಡಿಲಿಕ್ಕೆ ಕಾರಣ ಈ ದೇಶ ಹೊಡಿಲಿಕ್ಕೆ ಕಾರಣ ನೇರೂ ಅವ್ರಂತ ತಾಸು ಹೇಳ್ತಾರೆ ಗಾಂಧೀಜಿ ಅವ್ರನ್ನ ಬೈತಾರೆ ಆಯ್ತು ಉದಾಹರಣೆಗೆ ಇಟ್ಕೊಳ್ಳೋಣ ಉದಾಹರಣೆಗೆ ಅವ್ರು ಹೇಳ್ದಂಗೆ ಇರಲಿ ನೀವು ನೋಡಿದ ನೇರು ಸೈಬರ್ ಫೋಟೋ ಹಾಕಬೇಕು ಯಾಕಂದ್ರೆ ಯಾವ ದೇಶ ವಿಭಜನೆ ಆಯಿತು ಯಾವ ಪಾಕಿಸ್ತಾನ ಒಂದು ಸೆಕ್ಯುಲರ್ಸ್ಟ್ ಕಂಟ್ರಿ ಆಗಕ್ಕಿನ್ನ ಒಂದು ಜಾತಿಯ ಮುಸ್ಲಿಂ ದೇಶ ಆಗಕ್ಕೆ ಹೋಯ್ತು ಬಹಳಷ್ಟು ಜನರು ಈ ದೇಶವನ್ನು ಬಿಟ್ಟು ಅಲ್ಲಿ ಅಲ್ಲಿ ಗುರುತಿಸ್ಕೊಂಡು ಆ ದೇಶಕ್ಕೆ ಹೋದ್ರು ನಿಮಗೆ ತೊಂದರೆ ಇದೆ ಆ ಮುಸ್ಲಿಂ ಸಮಾಜ ಮುಸ್ಲಿಂ ಬಾಂಧವರು ಅಲ್ಲಿ ಹೋಗಿರ್ತಕ್ಕಂಥವ್ರು ಇಲ್ಲಿ ಇದ್ರೆ ಇವತ್ತು ನಿಮ್ ಹಿಂದೂ ಈ ಬಾವಟನೆ ಆಡ್ತಾ ಇರ್ಲಿಲ್ಲಲ್ಲ ಅದಕ್ಕೆ ನೀವು ಅಗಲಾಗ್ಲ ನೇರೋರ್ನ ಭಯಕ್ಕೆ ಹೋಗ್ಬೇಡ್ರಿ ಅಲ್ಲಿ ಯಾರು ಹೋದ್ರು ಅವರು ಪಾಕಿಸ್ತಾನಿಗೆ ಹೋದ್ರು ಇಲ್ಲಿ ಪ್ರತಿಯೊಬ್ಬ ಮುಸ್ಲ್ಮಾನ್ ಯಾರು ಈ ದೇಶದ ಉಳಿದ ಬೈ ಚಾಯ್ಸ್ ಉಳಿದಿದ್ದಾನೆ ದಯವಿಟ್ಟು ಗಮನಕ್ಕಿರಬೇಕು ಮುಸಲ್ಮಾನಿರ್ತಕ್ಕಂಥದ್ದು ಈ ದೇಶವನ್ನ ದೇಶವನ್ನಾಗಿ ತೋಂಡಕ್ಕೆ ಬಯಸ್ತೇನೆ ಅದಕ್ಕಾಗಿ ಕೇವಲ ಚುನಾವಣೆ ಬಂದಾಗ ಪದೇ ಪದೇ ಮುಸಲ್ಮಾನರ ನೀವು ಪಾಕಿಸ್ತಾನಿ ಪಾಕಿಸ್ತಾನ ಹೇಳ್ಬಾರ್ದು ಆಯ್ತು ಇವತ್ತು ಮುಸ್ಲಿಂ ಮುಸ್ಲಿಂ ಸಮಾಜದ ಕಾಂಟ್ರಿಬ್ಯೂಷನ್ ಬಗ್ಗೆ ನಾವು ಮಾತನಾಡಬೇಕಾಗತ್ತೆ ಇವತ್ತು ವಿಶೇಷವಾಗಿ ಅಶಫಕ್ಲ್ಲಾ ಖಾನ್ ಅದ್ರ ಬಗ್ಗೆ ಬಿಜೆಪಿಯ ಮಾತನಾಡ್ತಾರ ಯಾವ ರಾಮದಾಸ್ ರವರು ಕೋಕರಿ ಟ್ರೈನ್ ರಾಬರಿಯನ್ನು ಪ್ಲಾನ್ ಮಾಡ್ತಾರೆ ಆ ಸಂದರ್ಭದಲ್ಲಿ ಸಿಕ್ಕಂಡದ ಸಂದರ್ಭದಲ್ಲಿ ಅವರಿಗೆ ಕೋರ್ಟ್ ನಲ್ಲಿ ವಿಶೇಷವಾಗಿ ಬ್ರಿಟಿಷರು ಒತ್ತಡವನ್ನು ತರ್ತಾರೆ ನೀನು ವಿಟ್ನೆಸ್ ಆಗಿ ಯಾರ್ಯಾರು ನಿಮ್ಮ ಜೊತೆ ಇದರಲ್ಲಿ ಸಹಪಾಠಿಯಾಗಿ ಭಾಗಿಯಾಗಿ ಕಳ್ತನ ಮಾಡಿದ್ರು ಹೇಳಂತಂದ್ರೆ ಏರಿಸ್ತಾರೆ ಆದ್ರೆ ಒಬ್ಬರು ಹೆಸರು ಕೂಡ ಕೊಡೋದಿಲ್ಲ ಅದು ಅಶಫಕ್ಲ್ಲಾ ಖಾನ್ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ದಯವಿಟ್ಟು ಗಮನಿಸ್ಕೊಂಡ್ರಿ ಎಲ್ಲರಿಗಿನ ಹೆಚ್ಚಾಗಿ ಇವತ್ತು ಆಸಿಫ್ ಅಲಿನ ನಾನು ಅನಿಸ್ಬೇಕು ಯಾರು ಆಸಿಫ್ ಅಲಿ ಏನು ದಿನ ಬೆಳಿಗ್ಗೆ ಇದ್ರೆ ಭಗತ್ ಸಿಂಗ್ ಬಗ್ಗೆ ಬಿಜೆಪಿಯವ್ರು ಆರ್ ಎಸ್ ಮಾತನಾಡ್ತಾರೆ ಭಗತ್ ಸಿಂಗ್ ಕೇಸು ಬ್ರಿಟಿಷ್ ವಿರುದ್ಧ ಯಾವುದೇ ಹಿಂದೂ ಲಾಯರ್ ತಗೊಂಡಿಲ್ಲ ಅದು ತಗೊಂಡಿರ್ತಕ್ಕಂಥದ್ದು ಆಸಿಫ್ ಅಲಿ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ಸೈಯದ್ ಆಗ ಅಂತ ಹೇಳಿ ಜಡ್ಜು ಜಬ್ಬರ್ ಸಾಬ್ ಸೈಯದ್ ಆಗ ಅಂತ ಜಡ್ಜ್ ಮೂರು ಜಡ್ಜ್ ಬೆಂಚ್ ನಲ್ಲಿ ಗಲ್ಲಿಗೆ ಶಿಕ್ಷೆಯನ್ನು ಕೊಡಬೇಕಂತ ಸಂದರ್ಭದಲ್ಲಿ ಎರಡು ಜಡ್ಜ್ ಜಡ್ಜ್ಗಳು ಭಗತ್ ಸಿಂಗಿಗೆ ಗಲ್ಲಿಗೆ ಅವರು ಕನ್ವಿಕ್ಷನ್ ಅನ್ನು ಬರೀತಾರೆ ಸೈಯದ್ ಆಗ ಏನಿದಾರಲ್ಲ ಇವರು ಮುಸಲ್ಮಾನರು ಅವರು ನನಗೆ ಕೆಲಸ ಹೋದ್ರೂ ಪರವಾಗಿಲ್ಲ ನಾನು ಭಗತ್ ಸಿಂಗ್ ವಿರುದ್ಧವಾಗಿ ಗಲ್ಲು ಶಿಕ್ಷೆಯ ಆರ್ಡರ್ ಅನ್ನು ಬರೀದಿಲ್ಲ ಅಂತ ಹೇಳ್ತಕ್ಕಂಥದ್ದು ಸೈಯದ್ ಆಗ ಮುಸಲ್ಮಾನ ಈ ಸಂದರ್ಭಕ್ಕೆ ಹೇಳಕ್ಸ ಇವತ್ತು ಇವತ್ತೆಲ್ಲರಿಗಿಂತ ಹೆಚ್ಚಾಗಿ ಇವತ್ತು ಬ್ರಿಗೇಡರ್ ಉಸ್ಮಾನ್ ನೀವೆಲ್ಲ ಮರ್ತು ಬಿಟ್ಟಿದ್ದೀರಿ ಬ್ರಿಗೇಡಿಯರ್ ಉಸ್ಮಾನ್ಗೆ ಯಾವ ಹಿಂದೂ ಪಾಕಿ ಪಾಕಿಸ್ತಾನ್ ಇಂಡಿಯಾ ಬೈಫ್ರಿಕೇಶನ್ ಆಗ್ತತೆ ಅಲ್ಲಿ ಪಾಕಿಸ್ತಾನ್ ಅವರು ಬ್ರಿಗೇಡರ್ ಉಸ್ಮಾನ್ ಅವರಿಗೆ ಹೇಳ್ತಾರೆ ನೀನು ಬಂದ್ಬಿಡಿ ಈ ದೇಶದ ಮೇಜರ್ ಮಾಡ್ತೀನಿ ಅಂತ ಹೇಳ್ತಾರೆ ಅವನ ಮೇಲೆ ಐವತ್ತು ಸಾವಿರ ರೂಪಾಯಿ ಇನ್ನ ಇಟ್ಟಿರ್ತಾರೆ ಮೂವತ್ತಾರು ವರ್ಷದ ಯುವಕ ಈ ದೇಶಕ್ಕೆ ಹೋರಾಟಕ್ಕಾಗಿ ಜೀವನ ಕೊಟ್ಟಿರ್ತಕ್ಕಂಥದ್ದು ಈ ಉಸ್ಮಾನ್ ಅಂತ ಈ ಸಂದರ್ಭಕ್ಕೆ ಕೇಳಿ ಬಯಸ್ತೇನೆ ಇನ್ಕಲಾ ಜಿಂದಾಬಾ ಹೇಳಿರ್ತಕ್ಕಂಥದ್ದೇ ಮುಸಲ್ಮಾನ್ ಎಲ್ಲರಿಕಿ ನಾವು ವಿಶೇಷವಾಗಿ ಮೌಲಾನ ಆಜಾದ್ ನಾವು ಇವ ಇವಾಗ ದಯವಿಟ್ಟು ಕೆಲ್ಸಗಳ ಮಾಧ್ಯಮದವರು ಇಲ್ಲ ಆಸಿಂ ಪ್ರೇಮ್ಜಿ ಬಗ್ಗೆ ನಾವು ಮಾತನಾಡಬೇಕು ಎಲ್ಲರೂ ಮರೆತು ಬಿಟ್ಟಿದ್ದಾರೆ ಇಲ್ಲಿರ್ತಕ್ಕಂಥ ಮುಸಲ್ಮಾನ್ ಬಾಂಧವರು ದಯವಿಟ್ಟು ನೀವು ನನ್ಸ್ಕೊಳ್ಳಿ ಆಸಿಂ ಪ್ರೇಮ್ಜಿ ಅವರು ಈ ದೇಶಕ್ಕೆ ಮೂವತ್ತು ಬಿಲಿಯನ್ ಡಾಲರ್ ಎಷ್ಟು ಆಸಿಂ ಪ್ರೇಮ್ಜಿ ಅವರು ಮೂವತ್ತು ಬಿಲಿಯನ್ ಡಾಲರ್ ಚಾರಿಟಿ ರೂಪದಲ್ಲಿ ಕೊಟ್ಟಿದ್ದಾರೆ ಮೂವತ್ತು ಬಿಲಿಯನ್ ಡಾಲರ್ ಅಂದ್ರೆ ಎರಡು ಲಕ್ಷದ ಐವತ್ತು ಸಾವಿರ ಕೋಟಿ ಇದ್ರ ಬಗ್ಗೆ ನಿಮಗೆ ಮಾಹಿತಿ ಇಲ್ವಾ ಇದ್ರ ಬಗ್ಗೆ ಒಳ್ಳೇದು ಮಾತನಾಡಕ್ಕೆ ಆಗೋದಿಲ್ವಾ ಅದಕ್ಕೆ ಚುನಾವಣೆ ಬಂದಿದ್ದಾವೆ ಕೇವಲ ಮುಸಲ್ಮಾನರನ್ನ ಗುರಿ ಮಾಡಿ ಹಿಂದುತ್ವ ಬಗ್ಗೆ ಮಾತನಾಡಿ ರಾಮ್ ಟೆಂಪಲ್ ಬಗ್ಗೆ ಮಾತನಾಡಿ ಓಟನ್ನು ಕೇಳಲಿಕ್ಕೆ ಹೋಗಬೇಡಿ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ನರೇಂದ್ರ ಮೋದಿ ಅವರಿಗೆ ನಾವು ಯಾವಾಗ ಅಧಿಕಾರವನ್ನು ವಾಪಸ್ ಕೊಟ್ಟಿವಿ ಎರಡ್ ಸಾವಿರದ ಹದಿನಾಲ್ಕು ಅವಾಗ ಈ ದೇಶದ ವಹಿವಾಟು ಎರಡು ಪಾಯಿಂಟ್ ನಾಲ್ಕು ಟ್ರಿಲಿಯನ್ ಡಾಲರ್ ಅಗಲಾಗ್ಲ ನಮ್ಮನ್ನು ಕೇಳ್ತಾರೆ ಎಪ್ಪತ್ತು ವರ್ಷದ ಏನಾಗುತ್ತೆ ಅಂತ ಹೇಳಿ ನೀವು ಹತ್ತು ವರ್ಷದಲ್ಲಿ ಮಾಡಿರ್ತಕ್ಕಂಥ ಕರ್ಮಕಾಂಡ ಜನರಿಗೆ ಹೇಳಿ ಯಾವ ಎರಡು ಟ್ರಿಲಿಯನ್ ಡಾಲರ್ ಎಕನಾಮಿ ಇವತ್ತು ಟ್ರಿಲಿಯನ್ ಡಾಲರ್ ಆಗಿಲ್ಲ ಏನು ಇವತ್ತು ಅದೇ ಚೈನಾ ಯಾವ ಎರಡು ಸಾವಿರದ ಹದಿನಾಲ್ಕ ಇಶೂನಲ್ಲಿ ಹತ್ತು ಟ್ರಿಲಿಯನ್ ಡಾಲರ್ ಇತ್ತು ಇವತ್ತು ಇಪ್ಪತ್ತು ಟ್ರಿಲಿಯನ್ ಡಾಲರ್ ಆಗಿದೆ ಯಾವ ಬಾಂಗ್ಲಾದೇಶ ಜಿ ಡಿ ಪಿ ಪರ್ ಕ್ಯಾಪಿಟಲ್ ಏನಿತ್ತು ಸುಮಾರು ಎಪ್ಪತ್ತೇಳು ಸಾವಿರ ಇರತಕ್ಕಂತ ಬಾಂಗ್ಲಾದೇಶ ಜಿ ಡಿ ಪಿ ಪರ್ ಕ್ಯಾಪಿಟಲ್ ಇನ್ಕಮ್ ಇವತ್ತು ಎರಡು ಸಾವಿರ ಎರಡು ಲಕ್ಷದ ಮೂವತ್ತು ಸಾವಿರ ಆಗಿದೆ ನಮ್ದು ಎರಡು ಸಾವಿರ ಹದಿನಾಲ್ಕನೇ ಇಸ್ವಿ ಇರ್ತಕ್ಕಂತ ತೊಂಬತ್ತೇಳು ಸಾವಿರ ಪರ್ ಕ್ಯಾಪಿಟಲ್ ಇನ್ಕಮ್ ಇವತ್ತು ಒಂದು ಲಕ್ಷದ ಎಂಬತ್ತು ಸಾವಿರ ಆಗಿದೆ ಬಾಂಗ್ಲಾದೇಶಿಗೆ ನಾವು ಹೋಲಿಸ್ಕೊಂಡು ನೋಡಿದ್ರೆ ನಾವು ಅವ್ರಿಗೆ ಹತ್ರಕ್ಕೂ ಇಲ್ಲ ನಾಲ್ಕು ಐದು ಟ್ರಿಲಿಯನ್ ಡಾಲರ್ ಎಕಾನಮಿ ಫಿಫ್ತ್ ಲಾರ್ಜೆಸ್ಟ್ ಎಕಾನಮಿ ಅಂತ ಹೇಳ್ತಾರೆ ಸ್ವಾಮಿ ನೂರ ನಲ್ವತ್ತು ಕೋಟಿ ಜನಸಂಖ್ಯೆಗೆ ನೀವಿರ್ತಕ್ಕಂಥ ನಾಲ್ಕು ಟ್ರಿಲಿಯನ್ ಡಾಲರ್ ಎಕಾನಮಿ ನೋಡಿದ್ರೆ ನಾವು ಪರ್ ಕ್ಯಾಪಿಟಲ್ ಇನ್ಕಮ್ ನಲ್ಲಿ ಪ್ರಪಂಚದಲ್ಲಿ ನೂರ ಇಪ್ಪತ್ತೈದನೇ ಸ್ಥಾನದಾಗಿದ್ದೀವಿ ಹೊರದೇಶ್ ಬ್ಯಾಂಕ್ ಹಣವನ್ನು ತಂದು ಸುಮಾರು ಹದಿನೈದು ಲಕ್ಷ ರೂಪಾಯಿ ಎಲ್ಲರ ಅಕೌಂಟ್ ಗೆ ಕೊಡ್ತೀವಿ ಅಂತ ಹೇಳಿರ್ತಕ್ಕಂಥ ಮಾತನಾಡಿದ ನಾವ್ ಹೇಳಿದ್ವಿ ಹದಿನೈದು ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಬಿಜೆಪಿ ಮುಖಂಡರುಗಳು ನಮ್ಮ ಹಳ್ಳಿಗಳಿಗೆ ಬಂದ್ರೆ ಪಾಸ್ಬುಕ್ ಕೈಗಿಡಿಕೊಂಡ್ರಿ ಏನ್ ಅನ್ಕೋಬೇಕು ಪಾಸ್ಬುಕ್ ಕೈಗಿಡ್ಕೊಂಡ್ರಿ ಸಾರ್ ಇಲ್ಲಿ ನೋಡಿ ನಮ್ಮ ಪಾಸ್ಬುಕ್ ನಮ್ಮ ಕೈಯಲ್ಲಿದೆ ಪ್ರಧಾನಮಂತ್ರಿ ಅವರು ವಾಗ್ದಾನ ಮಾಡಿದ್ರು ನಮ್ಮ ಅಕೌಂಟ್ ಗೆ ಹದಿನೈದು ಲಕ್ಷ ರೂಪಾಯಿ ಹಾಕಿ ನೀವು ಓಟ್ ಕೇಳಿ ಇಲ್ಲದ್ರೆ ನೀವು ಓಟ್ ಕೇಳಿಕೊಡ ಈ ಸಂದರ್ಭ ಕೇಳಿಕೆ ಚಬಾಯಿಸ್ತೇನೆ ನಿಮಗೆ ನರೇಂದ್ರ ಮೋದಿ ಅವರು ರಷ್ಯಾ ಯುಕ್ರೇನ್ ವಾರ ಎಂದರಿಸ್ಬಿಡ್ತಾರೆ ಟಿವಿ ಆಗಿ ನೋಡ್ಬೇಕು ಅದೊಂದು ಅಡ್ವರ್ಟೈಸ್ಮೆಂಟ್ ಇದೆ ಪಾಪ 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 ಮೋದಿಜಿನೇ ವಾರ ರೂಪಾಯಿ ಪಾಪ ನೀವು ನೋಡಿದ್ರಲ್ಲ ಪಾಪ ಪಾಪ ನರೇಂದ್ರ ಮೋದಿ ವಾರ ಇಕ್ಕೋದಿಯ ಪಾಪ ಲೇ ಮೋದಿಜಿ ಬಸ್ಕರೋಜಿ ಜೂಟ್ ಮತ್ತು ಬೋಲೋ ಮೋದಿಜಿ ಕುದಾಕೆ ಪಾಸ್ ಜಾನ ಹೇ ನಾ ಹಾತಿ ಹೇ ನ ಗೋಡ ಹೀ ದಾನ ಮೋದಿಜಿ ಅವ್ರೇ ಸುಳ್ಳು ಹೇಳಕ್ ಹೋಗ್ಬೇಡ್ರಿ ಎಲ್ಲರ ಮೇಲೆ ಹೋಗಬೇಕು ಅಲ್ಲಿ ಆನೆ ಎಲ್ಲ ಕುದುರೆ ಎಲ್ಲ ನಡ್ಕಂಡೆ ಹೋಗ್ಬೇಕು ದಯಮಾಡಿ ಸುಳ್ಳು ಹೇಳೋ ನಿಂದ್ರಿ ಮಾಧ್ಯಮ ಮುಖಾಂತರ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ ಪ್ರಶ್ನೆ ಇದೆ ಯಾವ ನರೇಂದ್ರ ಮೋದಿ ಅವರು ರಷ್ಯಾ ಯುಕ್ರೇನ್ ವಾರ್ನ ನಿಂದಿಸ್ತಾರೆ ನಮ್ಮ ಮಾದೆಯಾದ ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಕೊಡಕ್ಕಾಗಲ್ಲ ಅವರಿಗೆ ದಯವಿಟ್ಟು ಮಾಧ್ಯಮ ಮುಖಾಂತರ ಕೇಳಿಕ್ಕೆ ಇಚ್ಛೆ ಬಯಸ್ತೀನಿ ಯಾವ ನರೇಂದ್ರ ಮೋದಿ ಹೇಳತಾ ಇದ್ದರು ಈ ದೇಶಕ್ಕೆ ಮೈ बिकನೆನೆ ದੂੰಂಗ ಈ ಸೌಗಂಧೆ ಈ ಮಣ್ಣಿನ ಈ ದೇಶಕ್ಕೆ ಮೈ बिकನೆನೆ ದੂੰಂಗ ಸೌಗಂಧೆ ಈ ಮಣ್ಣಿನ ಈ ದೇಶಕ್ಕೆ ಮೈ बिकನೆನೆ ದੂੰಂಗ ಮೋದಿಜಿ आपने कहा था कि नहीं ये बात बताइए वंदे वन प्रश्न ಮೋದಿಜಿ ಯಾವ ಬಿಎಸ್ ನಲ್ಲೂ ನೀವು ಬರಕ ಮೊದಲನೇ 2014 ಇಸ್ಮೇಲಿ ಮೊದಲನೇ ಸ್ಥಾನದಲ್ಲಿತ್ತು ಇವತ್ತು ಬಿ ಎಸ್ ಎಲ್ ಫಿನಿಶ್ ಇವತ್ತು ನರೇಂದ್ರ ಮೋದಿ ಅವರು ಬಂದಾಗಲಿಂದ ಸುಮಾರು ಸೆಂಟ್ರಲ್ ಗೌರ್ಮೆಂಟ್ ಇರತಕ್ಕಂತ ಪಬ್ಲಿಕ್ ಸೆಕ್ಟರ್ ಕಂಪನಿಗಳು ಇಪ್ಪತ್ ಮೂರು ಕಂಪನಿಗಳು ಮಾರ್ಬಿಟ್ಟಿದ್ದಾರೆ ಎಷ್ಟು ಮಾರಿದ್ದಾರೆ ಜೋಶಿ ಸಾಹೇಬ ನಿಮ್ಮ ಹತ್ತು ವರ್ಷದ ಅವಧಿಯಲ್ಲಿ ಪ್ರಧಾನ ಮಂತ್ರಿ ಅವರು ಇಪ್ಪತ್ ಮೂರು ಪಬ್ಲಿಕ್ ಸೆಕ್ಟರ್ ಕಂಪನಿಗಳು ಮಾರಿದ್ದಾರೆ ಇದ್ರ ಬಗ್ಗೆ ಚರ್ಚೆ ಮಾಡ್ತೀರಾ ಯಾವ ಐವತ್ತೆಂಟು ರೂಪಾಯಿ ಒಂದು ಡಾಲರ್ ಇತ್ತು ಇವತ್ತು ಎಂಬತ್ನಾಲ್ಕು ರೂಪಾಯಿ ಆಗಿದೆ ಇದ್ರ ಬಗ್ಗೆ ಚರ್ಚೆ ಮಾಡ್ತೀರಾ